ಶಾಸಕರ ಭವನ ಸಭಾಂಗಣದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಎಸ್ಟಿ ಮೀಸಲಾತಿ ಕುರಿತು ಕುರುಬ ಸಮುದಾಯದವರು ಅನಿಸಿಕೆ, ಅಭಿಪ್ರಾಯ ಮತ್ತು ಚರ್ಚೆ ನಡೆಸಿದರು. ರಾಜ್ಯಾಧ್ಯಕ್ಷರಾದ ಸಿದ್ದಣ್ಣ ತೇಜಿರವರು, ಸಮುದಾಯದ ಮುಖಂಡರುಗಳಾದ ಕಾಂತೇಶ್ ಈಶ್ವರಪ್ಪ, ಬಿಬಿಎಂಪಿ ಮಾಜಿ ಸದಸ್ಯರಾದ ಬಿ ಸೋಮಶೇಖರ್ ಅವರು, ಸಂಚಾಲಕರುಗಳಾದ ಸಿಎಂ ನಾಗರಾಜು, ಶಿವರಾಜ್ಕುಮಾರ್, ಜಗದೀಶ್ ಕನ್ನೂರು, ಬಿ ಹರೀಶ್, ದಾಸೇಗೌಡ, ಪ್ರಧಾನ ಕಾರ್ಯದರ್ಶಿ ರವಿರಾಜ ಕಂಬಳಿಯವರು, ಕುರುಬ ಸಮುದಾಯ ಮುಖಂಡರುಗಳು ಭಾಗವಹಿಸಿದ್ದರು.
ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಸ್ಟಿ ಹೋರಾಟಕ್ಕೆ ಬೇಕೇ ಬೇಕು.
ಕುರುಬರ ಸಂಘದ ನಿರ್ದೇಶಕರು, ಕನಕ ನೌಕರ ಸಂಘದ ಅಧ್ಯಕ್ಷರಾದಂಥ ಬೆಳಗಾವಿಯವರೇ, ನಮ್ಮೆಲ್ಲ ಆತ್ಮೀಯ ಹಿರಿಯರೇ, ಬಂಧುಗಳೇ, ಬಹಳ ಸಂತೋಷ. ಸಿದ್ದು ತೇಜು ಅವರು ST ಹೋರಾಟದ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ದಯವಿಟ್ಟು ನೀವೆಲ್ಲ ಬರಬೇಕು ಅಂತ ಹೇಳಿದಾಗ ತುಂಬ ಹೃದಯದಿಂದ ನಾವೆಲ್ಲ ಒಪ್ಕೊಂಡ್ವಿ. ಸಿದ್ದು ತೇಜು ಅವರು ಹೋರಾಟಗಾರರು, ರೈತ ಹೋರಾಟಗಾರರು, ಏನೇ ಮಾಡಿದ್ರು ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಭರವಸೆ ಇಟ್ಟು ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ಅದೇ ರೀತಿ ತಾವುಗಳು ಸಹ ಸಮಾಜಕ್ಕೆ ಒಳ್ಳೇದಾಗಬೇಕು. ಬಹಳ ದಿನಗಳ ಬೇಡಿಕೆ ಸಮಾಜಕ್ಕೆ ST ಸಿಗ್ಬೇಕಂತೇಳಿ ತಾವು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಸಭೆಗೆ ಬಂದಿದ್ದೀರಾ. ಕಳೆದ 2021ರಲ್ಲಿ ಪರಮಪೂಜ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಾಗಿನೆಲೆಯಿಂದ ಬೆಂಗಳೂರಿನ ಮಾದಾರ ಏನು ನೈಸ್ ಜಂಕ್ಷನ್ ಇದೆ ಅಲ್ಲಿವರೆಗೂ ಪಾದಯಾತ್ರೆಯನ್ನು ನಮ್ಮ ಪರಮಪೂಜ್ಯ ಸ್ವಾಮೀಜಿಗಳು ನೇತೃತ್ವ ವಹಿಸಿ ಪಾದಯಾತ್ರೆ ಮಾಡ್ಕೊಂಡ್ಬಂದ್ರು. ಅವತ್ತು ಜಿಲ್ಲಾದ್ಯಂತ ಎಲ್ಲ ನಮ್ಮ ಸಮಾಜದ ಬಂಧುಗಳು ಅವ್ರ ಜೊತೆ ಕೈ ಜೋಡಿಸಿ ಆ ಹೋರಾಟದಲ್ಲಿ ಭಾಗಿಯಾಗಿದ್ದು ಎಲ್ಲ ನಮ್ಮ ಕಣ್ಮುಂದೆ ಇದೆ. ಅದರ ನೇತೃತ್ವವನ್ನು ಇಲ್ಲೇ ಬೆಳಗಾವಿಯರಿದ್ದಾರೆ, ನಾವಿದ್ದೀವಿ. ಬೆಳಗಾವಿಯವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದರು ಆ ST ಹೋರಾಟದಲ್ಲಿ, ಸಿದ್ದೂರು ಉಪಾಧ್ಯಕ್ಷರಾಗಿದ್ದರು, ನಾನು ಆ ಹೋರಾಟ ಸಮಿತಿಯ ಉಪಾಧ್ಯಕ್ಷರಾಗಿದ್ವಿ. ನಮ್ಮೆಲ್ಲ ಹಿರಿಯರು ಸೇರಿ ಆ ಹೋರಾಟ ಯಶಸ್ವಿಯಾಗಿ ಮಾಡಿದ್ವಿ. ನಾವ್ಯಾರು ನಿರೀಕ್ಷೆ ಮಾಡಿರಲಿಲ್ಲ ಅಷ್ಟು ದೊಡ್ಡ ಸಂಖ್ಯೆ. ರಾಜ್ಯದಲ್ಲಿ ಕುರುಬರ ಶಕ್ತಿ ಏನು ಅಂತೇಳಿ ಆ ಒಂದು ಸಮಾವೇಶದಲ್ಲಿ ನಾವೆಲ್ಲ ತೋರಿಸಿದ್ದೀವಿ. ಕುರುಬರಿಗೆ ST ಆಗ್ಲೇಬೇಕಂತ ಹಕ್ಕೊತ್ತಾಯವನ್ನು ನಾವೆಲ್ಲ ಮಾಡಿದ್ದೀವಿ. ಇವತ್ತು ನಾನು ಹೇಳೋದಷ್ಟೇ, ನಾವೆಲ್ಲ ಇಲ್ಲಿ ಬಂದಿದ್ದೀವಿ, ಸಮಾಜಕ್ಕೆ ಒಳ್ಳೇದಾಗಬೇಕು, ST ಸಿಗಬೇಕು. ನಮ್ಮ ಹೋರಾಟ ಯಾರ ವಿರುದ್ಧನೂ ಅಲ್ಲ.
ನಮ್ಮ ಹೋರಾಟ ನಮ್ಮ ಹಕ್ಕಿಗಾಗಿ ಹೋರಾಟ, ನಮ್ಮ ST ಸಿಗ್ಬೇಕನ್ನೋದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲ ಕುರುಬರಿಗೂ ಸಹ ಅದೇ ಹೃದಯ, ಅದೇ ಮನಸ್ಸು. ಅದಕ್ಕೆ ನಮಗೆ ಗುರುಗಳಿದ್ದಾರೆ, ಗುರಿ ಇರಬೇಕು. ನಾವೆಲ್ಲ ಸೇರಿ ಸಿದ್ದು ತೇಜವ್ರಿಗೂ ಅದೇ ಹೇಳ್ತಾ ಇದ್ದೀನಿ, ಪರಮ ಪೂಜ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ನಾವು ನಮ್ಮ ಕುರುಬ ಸಮಾಜಕ್ಕೆ ST ಕೊಡಬೇಕಂತೇಳಿ ನಾವು ಪಡೆಯುವಂಥ ಕೆಲಸಗಳನ್ನ ನಾವು ಮಾಡ್ಕೋಬೇಕಾಗ್ತದೆ. ನಾವೇನು ಹೊಸದಾಗಿ ಏನು ST ಕೇಳ್ತಾ ಇಲ್ಲ. ಈಗ ನಮ್ಮ ಹಿರಿಯರೊಬ್ರು ಹೇಳಿದ್ರು, ಹಿಂದೆ ನಾವು 86ವರೆಗೂ, 1976ವರೆಗೂ, ನಾವು 75ವರೆಗೂ ನಾವು STನಲ್ಲೇ ಇದ್ದಿದ್ದು. ತದನಂತರ ಕಾರಣಾಂತರಗಳಿಂದ ನಮ್ಮನ್ನ ಪಟ್ಟಿಯಿಂದ ಹೊರ ಹಾಕಲಾಯಿತು. 91ರಲ್ಲಿ ನಮ್ಮದು ಕೇಂದ್ರಕ್ಕೂ ಹೋಗಿತ್ತು. 91ರಲ್ಲಿ ಕೇಂದ್ರಕ್ಕೂ ಹೋಗಿತ್ತು ನಮ್ಮದು ಮತ್ತು ನಾಯಕ ಸಮಾಜ ಎರಡೂ ST ಕೇಂದ್ರ ಸರ್ಕಾರಕ್ಕೆ ಹೋಗಿತ್ತು. ಆದರೆ ನಮ್ಮೆಲ್ಲ ಏನು ನಮ್ಮ ಹಿರಿಯರು ಯಾರೋ ಅದಕ್ಕೇನೋ ಸ್ವಲ್ಪ ಅಜಾಗರೂಕತೆ ವಹಿಸಿದ್ದಕ್ಕೆ ಅದು ನಮ್ಮ ST ಪಟ್ಟಿ ಬಿಟ್ಟು ಅವ್ರಿಗೆ ST ಸಿಕ್ತು. ST ಸಿಗ್ತಾ ಇರೋದಕ್ಕೆ ನಾವೇನು ಆ ಜನಾಂಗದ STಯನ್ನು ನಾವೇನು ಕಿತ್ಕೊಳ್ತಾ ಇಲ್ಲ. ನಮ್ಮ ಪಾಲನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಮ ಪಾಲೇನಿದೆ ನಾವು ಕೇಳ್ತಾ ಇದ್ದೀವಿ. ನಮ್ಮದು ಅತಿ ದೊಡ್ಡ ಸಮಾಜ, ರಾಜ್ಯದಲ್ಲಿ ಬುಡಕಟ್ಟು ಸಮಾಜ, ಕುರಿ ಕಾಯುವ ಸಮಾಜ, ಕಾಯಕವನ್ನು ನಂಬಿಕೊಂಡು ಜೀವನ ಮಾಡುವಂಥ ಸಮಾಜ ಕುರುಬ ಸಮಾಜ. ಹಂಗಾಗಿ ನಾವು STಯನ್ನು ಕೇಳ್ತಾ ಇದ್ದೀವಿ. ಅದಕ್ಕೆ ಈಗಾಗಲೇ 2023ರಲ್ಲಿ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಕ್ಯಾಬಿನೆಟ್ಟಲ್ಲಿ ಅದು ಡಿಸಿಷನ್ ಆಗಿದೆ. ಮೊನ್ನೆ ಅದೊಂದು ಕ್ಯಾಬಿನೆಟ್ ಡಿಸಿಷನ್ ಆಗಿದ್ದು ಸಹ ಸಿಕ್ಕಿರಲಿಲ್ಲ, ಮೊನ್ನೆ ಅದು ಸಿಕ್ಕಿದೆ. ಅದನ್ನು ಸಹ ನಾವು ನಮ್ಮ ಸಿದ್ದು ತೇಜವರು ತಗೊಂಡಿದ್ದಾರೆ, ನಮ್ಮ ಶರಣು ಅಂತ ಅದನ್ನು ತಗೊಂಡು ಆ ಕಾಪಿಯನ್ನು ಇಟ್ಕೊಂಡಿದ್ದೀವಿ. ಈಗಾಗಲೇ ಅದು ಕೇಂದ್ರಕ್ಕೆ ಶಿಫಾರಸಾಗಿದ್ದು ಎಲ್ಲ ಗೊತ್ತಿದೆ. ಕೇಂದ್ರ ಸರ್ಕಾರ ST ಮಾಡಬೇಕಾಗಿರೋದು. ರಾಜ್ಯ ಸರ್ಕಾರದಿಂದ ಈಗಾಗಲೇ STಯ ಏನು ಅಜೆಂಡಾ ಇದೆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಕೇಂದ್ರ ಸರ್ಕಾರ ಸಹ ರಾಜ್ಯದಲ್ಲಿ STಯ ನಮ್ಮದೇನು ಕುಲಶಾಸ್ತ್ರ ಅಧ್ಯಯನದ ಬಗ್ಗೆ ಮಾಹಿತಿಯನ್ನು ಕೇಳೋದಕ್ಕೆ ಕಳಿಸಿದ್ದಾರೆ. ಮೊನ್ನೆ ತಾವೆಲ್ಲ ಪತ್ರಿಕೆ ಎಲ್ಲ ನೋಡಿದ್ರಿ, ಬಂದಿದೆ. ಅದಕ್ಕೆ ಕುಲಶಾಸ್ತ್ರ ಅಧ್ಯಯನದ ಮಾಹಿತಿಯನ್ನು ಕೊಡಿ ಅಂತ ಕೇಳಿದಂಥದ್ದು ಎಲ್ಲ ಆಗಿದೆ. ಆದರೆ ಇವಾಗ ಬಾಲ್ ಇವಾಗ ಕೇಂದ್ರ ಸರ್ಕಾರದಲ್ಲಿದೆ, ಕೇಂದ್ರ ಸರ್ಕಾರದ ಇದೆ. ಕೇಂದ್ರ ಸರ್ಕಾರಕ್ಕೆ ನಮ್ಮೆಲ್ಲ ಒತ್ತಾಯವನ್ನು ಮಾಡಬೇಕು. ಇಂಥ ಹೋರಾಟಗಳು ಎಲ್ಲ ಜಿಲ್ಲೆಗಳಲ್ಲೂ ಸಹ ಬಹಳ ಸಾಂಕೇತಿಕವಾಗಿ ನಾವೆಲ್ಲ ಮಾಡ್ತಾ ಇದ್ವಿ. ದೊಡ್ಡ ಮಟ್ಟದ ಹೋರಾಟ, ನಮ್ಮ ಸ್ನೇಹಿತರು ಹೇಳಿದ್ರು, ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ. ಆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಸಹ ಬೇರೆ ಬೇರೆ ವಿಚಾರಗಳನ್ನ ತಂದು ನಮ್ಮ ಕೋಪ ತಾಪಗಳನ್ನ, ರೋಷ ವೇಷಗಳನ್ನೆಲ್ಲ ತೋರಿಸ್ಕೊಂಡು ಮಾಡೋಂಥದ್ದಲ್ಲ. ಬಹಳ ಸ್ಮೂತಾಗಿ ಹೋಗಿ ನಾವು ಕೇಂದ್ರದ ಏನು ಕೇಂದ್ರ ಸರ್ಕಾರಕ್ಕೆ ನಾವು ನಮ್ರತೆಯಿಂದ ಹೋಗಿ ಕೇಳಿಕೊಂಡು ಈಗಾಗಲೇ ಒಂದು ಹಂತದ ಮಾತುಕತೆ ಆಗ್ತಾ ಇದೆ. ಪರಮಪೂಜ್ಯ ಸ್ವಾಮೀಜಿಯವರು ಏನೇನು ಮಾಡಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ. ನಾವು ಸಹ ಅವ್ರ ಬೆನ್ನಿಗೆ ನಿಂತ್ಕೊಳ್ಳೋಣ. ನಾನು ಇಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನೀವೆಲ್ಲ ಬಂದಿದ್ದೀರಾ, ಸ್ವಾಮೀಜಿಗಳ ಹತ್ರನೂ ನಾವೆಲ್ಲ ಒಂದು ನಿಯೋಗ ಹೋಗೋಣ. ಹೆಂಗೆ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರನೂ ಹೋಗಿ ನಾವು ಹೇಳಿ ಕೇಳೋಂಥದ್ದಿದೆ, ನಮ್ಮ ಬೇಡಿಕೆಗಳನ್ನ ಹೇಳೋಂಥದ್ದಿದೆ, ಮುಖ್ಯಮಂತ್ರಿಗಳ ಹತ್ರನೂ ಹೋಗೋಣ. ಅದೇ ರೀತಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅವ್ರನ್ನ ಮುಂದೆ ಬಿಡೋಣ. ನಾವು ಸಮಾಜಕ್ಕೆ ಅವ್ರನ್ನ ನಾವು ಮಠಕ್ಕೆ ನಮ್ಮ ಸ್ವಾಮೀಜಿ ಅಂತ ನಾವು ಒಪ್ಕೊಂಡಿದ್ದೀವಿ, ಮಾಡಿದ್ದೀವಿ. ಅವರು ಈಗಾಗಲೇ ಭಾಳಷ್ಟು ತಯಾರಿಗಳನ್ನ ಮಾಡಿದ್ದಾರೆ. ಹಂಗಾಗಿ ಸ್ವಾಮೀಜಿಗಳಿಗೆ ನಾವು ಇದೇ ಚಿತ್ತು ತೇಜುವರ ನೇತೃತ್ವದಲ್ಲಿ, ಬೆಳಗಾವಿಯ ನೇತೃತ್ವದಲ್ಲಿ ನಾವೆಲ್ಲ ಹೋಗಿ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಈ ಹೋರಾಟ ನಮ್ಗೆ ಸಿಕ್ಕೇ ಸಿಗಬೇಕು. ಇವತ್ತಾಗಿ ನಾನು ಮುಂದಿನ ಪೀಳಿಗೆ ನೆನೆಸ್ಕೋಬೇಕು. ಈಗಾಗಲೇ ನಮ್ಮಲ್ಲಿ ಬಹಳಷ್ಟು ಅನ್ಯಾಯ ಆಗ್ತಾ ಇರೋದು. ನಾನು ಸಹ ರಾಜ್ಯದ ಉದ್ದಗಲಕ್ಕೂ ಹೋಗ್ತಾ ಇದ್ದೀನಿ. ಹೇಗೆ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಸಮಾಜಕ್ಕೆ ತೊಂದರೆ ಆಗ್ತಾ ಇದೆ, ನೋವು ಆಗ್ತಾ ಇದೆ, ಅಲ್ಲಿನ ಬೇರೆ ಬೇರೆ ಸಮಾಜದವರು ನಮ್ಮ ಸಮಾಜಕ್ಕೆ ಕೊಡ್ತಾ ಇರುವಂಥ ತೊಂದರೆಗಳನ್ನೆಲ್ಲ ಈಗಾಗಲೇ ನೋಡಿದ್ದೀವಿ. ಹಾಗಾಗಿ ಇವೆಲ್ಲದಕ್ಕಾಗಬೇಕಾದ್ರೆ ಪರಿಹಾರ ಒಂದೇ, ST ಸಮಾಜಕ್ಕೆ ST ಆಗ್ಬೇಕನ್ನೋದು. ಹಂಗಾಗಿ ತಾವೆಲ್ಲ ಒಂದು ಕರೆ ಮಾಡಿದ್ದಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಾ ಅನ್ಕೋಬೋದೇ, ಏನಪ್ಪ ದೊಡ್ಡ ಒಂದು ಸಾವಿರಾರು ಜನ ಸೇರಿ ಮಾಡಿಲ್ಲ ಅಂತ. ಇದು ಸಾಂಕೇತಿಕವಾಗಿ ಮಾಡುವಂಥ ಸಭೆ. ಮುಂದಿನ ದಿನಗಳಲ್ಲಿ ದೊಡ್ಡ ಸಭೆಯನ್ನು ಮಾಡಿ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವೆಲ್ಲರೂ ಇಂಥ ಹೋರಾಟಕ್ಕೆ ಕೈ ಹಾಕೋಣ, ಹೋಗೋಣ. ನಮ್ಮ ಸಮಾಜದ ಹಿರಿಯ ಮುಖಂಡರುಗಳೆಲ್ಲ ಇದ್ದಾರೆ, ಎಲ್ಲರ ಬೆಂಬಲವನ್ನು ಪಡ್ಕೊಂಡು ಮಾತ್ರ ನಾವು ಸಾಧ್ಯ ಆಗ್ತದೆ. ನೀನು ಮಾಡಿಲ್ಲ, ನೀನು ಬಂದಿಲ್ಲ ಅಂತೇಳಿ ನಾವು ಅವ್ರ ಮೇಲೆ ಹೇಳ್ತಾ ಅವ್ರು ನಮ್ಮ ಮೇಲೆ ಹೇಳ್ತಾ ಹೋದ್ರೆ ಇದು ಕೊನೆಗಾಣಲ್ಲ. ನಮ್ಮ ಬಾಯಿ ಚಪ್ಪಲಕ್ಕೇನೋ ಮಾತಾಡ್ಬೋದು, ಆ ಚಪ್ಪಲಕ್ಕೆ ಮಾತಾಡೋದನ್ನ ಬಿಟ್ಟು ನಮ್ಮ ಗುರಿ ಎಷ್ಟೇ ಆಗ್ಬೇಕನ್ನೋದಲ್ಲ, ಆ ಗುರಿಯನ್ನು ಇಟ್ಕೊಂಡು ಮಾತ್ರ ನಾವು ಹೋದಾಗ ಮಾತ್ರ ನಾವು ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗ್ತದೆ. ಹಂಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ಜಿಲ್ಲೆಗಳಲ್ಲಿ ಮಾಡಿ ಇದೇ ಥರ ಪೂರ್ವಭಾವಿ ಸಭೆ ಮಾಡಿ ಜಿಲ್ಲೆಗಳಲ್ಲಿ ನಾವು ಎಷ್ಟು ಬೇಕೇ ಬೇಕನ್ನೋ ನಮ್ಮ ಏನು ಶಕ್ತಿ ಇದೆ, ಕುರುಬರ ಶಕ್ತಿ ಏನಂತ ತಮಗೆಲ್ಲ ಗೊತ್ತಿದೆ. ನಾವು ಇತಿಹಾಸ ಇರೋಂಥವ್ರು, ಕುರುಬ ಸಮಾಜ ಇತಿಹಾಸ ಇರೋಂಥದ್ದು, ನಂಬಿಕೆಗೆ ಇನ್ನೊಂದು ಹೆಸರೇ ಕುರುಬ ಸಮಾಜ. ನಾವು ಯಾರನ್ನ ನಂಬ್ತೀವೋ, ಯಾರಿಗೆ ನಿಷ್ಠೆಯಿಂದ ಇರ್ತೀವೋ ಅವ್ರಿಗೆ ಪ್ರಾಣ ಕೊಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂಥ ಸಮಾಜ ಕುರುಬ ಸಮಾಜ. ಹಂಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಪ್ರೀತಿಯಿಂದ ನಮ್ಮ ದೊಡ್ಡ ದೊಡ್ಡ ನಾಯಕರ ಸಲಹೆ ಸೂಚನೆಗಳು ತಗೊಂಡು ಪರಮಪೂಜ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೇಗೆ ಬೆಂಗಳೂರಿನಲ್ಲಿ ಅವತ್ತು 21 ಇಸ್ವಿನಲ್ಲಿ ಆಯಿತೋ ಅದೇ ರೀತಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಇದನ್ನು ಗಿಟ್ಟಿಸುವಂಥ ಕೆಲಸಗಳನ್ನ ನಾವು ಮಾಡೋಣ. ನಮ್ಗೆ ಗಿಟ್ಟಿಸ್ಕೋಬೇಕು ಇದನ್ನು. ನಾವು ಬಂದಿದೆ ಇವತ್ತು ಎಲ್ಲ ಒಂದು ರೀತಿಯಲ್ಲಿ ನಮಗೆಲ್ಲ ಪ್ಲಸ್ ಪಾಯಿಂಟ್ ಆಗಿ ಬಂದಿದೆ. ಹಂಗಾಗಿ ಇದು ಕೊನೆ ಹಂತ, ಇನ್ನು ಬಿಟ್ಟರು ಸಿಗಕ್ಕೆ ಸಾಧ್ಯ ಇಲ್ಲ. ಈ ಕೊನೆ ಹಂತದಲ್ಲಿ ನಾವು ಯಾವ ರೀತಿಯಲ್ಲಿ ಹೋಗಿ ಅದನ್ನ ತಗೋಬೇಕು ಆ ರೀತಿಯಲ್ಲಿ ನಾವೆಲ್ಲ ತಗೊಳ್ಳುವಂಥ ಕೆಲಸವನ್ನ ಮಾಡಬೇಕು. ನಮ್ಮೆಲ್ಲ ಯುವಕರು ಸಹ ಮುಂದಿನ ದಿನಗಳಲ್ಲಿ ಒಗ್ಗಟ್ಟಾಗಿರ್ಬೇಕು. ಕುರುಬ ಸಮಾಜ ಅಂದ್ರೆ ಒಗ್ಗಟ್ಟು. ನಮ್ಮ ಈಗಿನ ಏನು ರಾಜ್ಯ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ನಮ್ಗೆಲ್ಲರಿಗೂ ಬಹಳ ಸಂತೋಷ ಇದೆ. ನಮ್ಮದೇ ಸಮಾಜದ ಒಬ್ಬ ಮುಖ್ಯಮಂತ್ರಿ ಎರಡನೇ ಬಾರಿ ಆಗಿರೋಂಥದ್ದು ನಮ್ಗೆಲ್ಲ ಬಹಳ ಹೆಮ್ಮೆ ಇದೆ. ಯಾರು ಸಾಧಿಸೋ ಸಾಧ್ಯ ಇಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಾವು ಈ ಥರ ಕೂತ್ಕೊಂಡಿರ್ಬಾರ್ದು. ನಾವೆಲ್ಲ ಬೆಳೀತಾರಂತ ಹುಡುಗರು, ನೀವು ಬೆಳೀತಾರಂತ ಹುಡುಗರು. ಯಾರೋ ಆ ಸ್ಥಾನಕ್ಕೆ ಹೋಗೋಕ್ಕೆ ಅವರೇನು ಸುಮ್ಮನೆ ಬಂದಂಥವ್ರಲ್ಲ. ನಾವು ಯಾವುದೇ ನಾನು BJP ಅವರೇ, ಆದರೂ ಸಹ ಆ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅವರ ಕಷ್ಟಗಳು, ಅವರ ಏನು ದೃಢ ನಿರ್ಧಾರಗಳಿದೆ, ಇವೆಲ್ಲ ಮಾಡಿ ಆ ಸ್ಥಾನಕ್ಕೆ ಹೋಗಿರ್ತಾವೆ. ನಾವು ಯಾರ ಬಗ್ಗೆನೂ ಬೇರೆ ಥರ ಮಾತಾಡೋದು ಬೇಡ. ಅವ್ರೇನಿದೆ ಅವರು ಅನ್ಸಿರುತ್ತಲ್ಲ, ಸಮಾಜಕ್ಕೆ ಏನಾರ ಮಾಡ್ಬೇಕಂತ ಅವ್ರಿಗೆ ಅನ್ಸಿರುತ್ತೆ. ಆದ್ರಿಂದ ನಾವು ಬೇರೆಯವ್ರ ಮೇಲೆ ಬೇರೆ ಥರ ಮಾತಾಡದೆ ಅವರೆಲ್ಲರ ಪ್ರೀತಿಯನ್ನು ಗಳಿಸ್ಕೊಂಡು ಈಗಾಗಲೇ ಸಿದ್ದು ತೇಜು ಅವರು 2 ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾರೆ. ಮುಖ್ಯಮಂತ್ರಿಯ ಭೇಟಿ ಮಾಡುವಂಥ ಕೆಲಸವನ್ನು ಸಹ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗಿ ನಮಗೆ ಎಸ್ಟಿ ಬೇಕೇ ಬೇಕು, ಹೇಗೆ ಬೇಕಂದ್ರೆ ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿದಾರೆ. ಆ ರೀತಿಯಲ್ಲಿ ನಾವೆಲ್ಲ ಹೋಗಿ ನಮ್ಮ ಕೆಲಸವನ್ನು ಸಾಧಿಸುವಂಥ ಕೆಲಸವನ್ನು ನಾವು ಮಾಡೋಣ ಅಂತ ಈ ಸಂದರ್ಭ ಹೇಳ ನನಗೆ ಭಾಳ ಸಂತೋಷ. ಸಿದ್ದು ತೇಜು ಅವರು ಈ ಹೋರಾಟಕ್ಕೆ ಒಂದು ಚಾಲನೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೋರಾಟಗಾರರ ಮನೋಭಾವನೆ ಇಷ್ಟೇ. ಏನಾರ ನಾವು ಅಂದ್ಕೊಂಡಿದ್ದು ನಮ್ಮ ಸಮಾಜಕ್ಕೆ ಸಿಗ್ಬೇಕನ್ನೋದು ಹೋರಾಟಗಾರರ ಮನಸ್ಸಾಗಿರುತ್ತೆ. ಹಂಗಾಗಿ ಸಿದ್ದು ತೇಜು ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ, ನಾವು ಸಮಾಜದ ಆಗು ಹೋಗುಗಳ ಬಗ್ಗೆ ಇಲ್ಲೆಲ್ಲ ಚರ್ಚೆ ಮಾಡಬೇಕಾಗಿದೆ. ಚರ್ಚೆಯನ್ನು ಮಾಡ್ತಾ ಇದ್ದೀರಾ. ಯಾರೇ ಅಷ್ಟೇ, ಯಾರೇ ಹೆಸರನ್ನು ಹೇಳ್ದೆ, ಯಾವುದೇ ಸಮಾಜಕ್ಕೂ ನಾವು ಬೇರೆ ಥರದ ಮಾತಾಡದೆ, ಸಮಾಜ ಬೇರೆ ಬೇರೆ ಸಮಾಜನೂ ನಮ್ಗೆ ಬೇಕಾಗ್ತದೆ, ಬೇರೆ ಬೇರೆ ಸಮಾಜಕ್ಕೂ ಬೇಕಾಗ್ತದೆ. ಹಂಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಕಾರ್ಯರೂಪದಲ್ಲಿ ತೊಡಗೋಣ ಅಂತ ಈ ಸಂದರ್ಭ ಹೇಳ್ತಾ, ನಮ್ಮನ್ನು ಕರೆದು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸಿದ್ದು ತೇಜು ಹಾಗೂ ಎಲ್ಲ ಸಂಘಟನೆಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.